ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಇವತ್ತೇನು ವಿಶೇಷ ಅಂತಂದ್ರೆ ಈ ಸೀಮ್ ರಿಪ್ಪರ್ ಬಗ್ಗೆ ಒಂದು ವಿಡಿಯೋನ ಮಾಡೀನಿ. ಭಾಳಷ್ಟು ಜನ ಕೇಳಿದ್ರು ಸೀಮ್ ರಿಪ್ಪರ್ನ ಹೆಂಗೆಲ್ಲ ಯೂಸ್ ಮಾಡೋದನ್ನು ಹೇಳ್ಕೊಡ್ರಿ ಅಂತ ಹೇಳಿ. ಇದಕ್ಕೆ ರೆಡ್ ಡಾಟ್ ನೀಡಲ್ ಅಂತಲೂ ಕರೀತಾರೆ ಕೆಲವೊಂದಿಷ್ಟು ಜನ. ಇದಕ್ಕೆ ನಾನು ಏನೇನೆಲ್ಲ ಅಮೌಂಟನ್ನು ಕೊಟ್ಟಿನಿ, ಯಾವುದು ಬೆಸ್ಟ್ ನಾವು ಯೂಸ್ ಮಾಡಲಿಕ್ಕೆ ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋವನ್ನು ನೋಡೋಣ. ಯಾರೆಲ್ಲ ಹೊಸದಾಗಿದ್ದೀರಿ ನನ್ನ ಚಾನಲ್ಗೆ ಬಂದು ನೋಡ್ಲಿಕ್ಕತ್ತೀರಿ ವಿಡಿಯೋನ, ಸೊ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಳ್ರಿ. ನೋಡ್ರಿ, ಇಲ್ಲಿ ಎರಡೆರಡು ಥರ ಸೀಮ್ ರಿಪ್ಪರ್ ಇದ್ದಾವೆ. ಯಾವುದು ಒಳ್ಳೆಯದು ನಾವು ಯೂಸ್ ಮಾಡಲಿಕ್ಕೆ, ಸೊ ಯಾವುದಕ್ಕೆ ನಾನು ಎಷ್ಟೆಲ್ಲ ಅಮೌಂಟನ್ನು ಕೊಟ್ಟಿದ್ದೀನಿ, ಹಂಗೆ ಕಂಪ್ಲೀಟಾಗಿ ಇದು ಒಂದಿಷ್ಟು ಟಿಪ್ಸ್ಗಳು ಮತ್ತು ಟ್ರಿಕ್ಸ್ಗಳು ಈ ವಿಡಿಯೋ ಒಳಗೆ ನೀವು ತಿಳ್ಕೊಳ್ಬೋದು. ಈಗ ನೋಡ್ಲಿಕ್ಕತ್ತೀರಿ, ರೆಡ್ ಕಲರ್ ಸೀಮ್ ರಿಪ್ಪರ್ಗೆ ನಾನು ಎಷ್ಟು ಕೊಟ್ಟಿನಿ, ಈ ಒಂದು ಕಟ್ಟಿಗೆದು ಏನದಲ್ಲ ವುಡ್ದು ಸೀಮ್ ರಿಪ್ಪರ್ಗೆ ಎಷ್ಟು ಅಮೌಂಟನ್ನ ಕೊಟ್ಟಿದ್ದೀನಿ, ಯಾವುದಕ್ಕೆ ಯಾವ ಸೀಮ್ ರಿಪ್ಪರ್ನ ನಾವು ಯೂಸ್ ಮಾಡ್ಬೋದು. ಬರ್ರಿ, ಎಸ್ ಸ್ಟಾರ್ಟ್ ಮಾಡೋಣ ಇವತ್ತಿನ ವೀಡಿಯೋನ ಸೀಮ್ ರಿಪ್ಪರ್ ಬಗ್ಗೆ, ಅಂದರೆ ಈ ರೆಡ್ ಡಾಟ್ ನೀಡಲ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಏನಪ್ಪ ಈ ಸೀಮ್ ರಿಪ್ಪರ್ ಅಂದರೆ ಏನಂದ್ರೆ, ರೆಡ್ ಡಾಟ್ ನೀಡಲ್ ಅಂದರೆ ಏನು, ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ದಾರಾನ ತೆಗಿಲಿಕ್ಕೋಸ್ಕರ. ಅಂದರೆ ನಾವು ದಾರ ತೆಗಿಲಿಕ್ಕೆ ನಾವು ಸೂಜಿನೂ ಯೂಸ್ ಮಾಡ್ಬೋದು, ಆದರೆ ಇದರಲ್ಲಿ ಏನು ವಿಶೇಷ ಅದ ಅಂತ ಹೇಳಿ ಇವತ್ತು ಹೇಳ್ಕೊಡ್ತೇನೆ. ಓಕೆ, ಏನು ವಿಶೇಷಪ್ಪ ಅಂತಂದರೆ ನಾವು ನೀಡಲ್ನ ಯೂಸ್ ಮಾಡಿದಾಗ, ಅಂದರೆ ಸೂಜಿನ ಯೂಸ್ ಮಾಡಿ ನಾವು ತೆಗೆದ್ವಿ ಅಂತಂದರೆ ಇಲ್ಲಿ ದಾರನ ನಾವು ಫೋರ್ಸ್ ಕೊಟ್ಟು ಜಗ್ಗಿ ತೆಗಿಬೇಕಾಗ್ತದೆ, ಬಟ್ಟೆ ಹಾಳಾಗ್ತದೆ. ಆದರೆ ಈ ಸೀಮ್ ರೀಪರಿಂದ ನಾವು ತೆಗಿಲಿಕ್ಕೆ ಹೋದ್ವಿ ಅಂದರೆ ತೋರಿಸ್ತೆ ನೋಡಿರಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಸೀಮ್ ರೀಪರ್ನ ಯೂಸ್ ಮಾಡೋದು ಸ್ವಲ್ಪ ಟೆಕ್ನಿಕ್ಸ್ ಅಂತ ಬೇಕಾಗ್ತವೆ, ಟ್ರಿಕ್ಸ್ ಬೇಕಾಗ್ತವೆ. ಈ ನೀಡಲ್ಲು ನಮ್ಗೆ ಎಷ್ಟು ಯೂಸ್ಫುಲ್ ಅದ ಅಂತಂದ್ರೆ, ನನಗೆ ಇದಿಲ್ಲ ಅಂತಂದ್ರೆ ಕೈನ ಆಡೋದಿಲ್ಲ. ನಾನು ಕಂಪಲ್ಸರಿ ನಾನು ಮಷಿನ್ ಮೇಲೆ ಕೂತೇನೆ ಅಂತಂದ್ರೆ ಇದು ಬೇಕೇ ಬೇಕು ನನಗೆ. ಈಗ ನೀವು ಇಲ್ಲಿ ನೋಡೋಂಥ ರೆಡ್ ಡಾಟ್ ಏನಂತಂದ್ರೆ, ಮೊನ್ನೆ ಒಬ್ರು ಯಾರೋ ಹೇಳಿದ್ರು ಸೇಫ್ಟಿ ಪರ್ಪಸ್ಗೋಸ್ಕರ ಅವರು ಕೈಗೆ ಚುಚ್ಚಬಾರ್ದು ಅನ್ನೋದಕ್ಕೋಸ್ಕರ ಹಾಕಿದಾರ ಅಂತ ಹೇಳಿ. ಬಟ್ ಆ ಒಂದು ಕಾರಣಕ್ಕೋಸ್ಕರ ಹಾಕಿರೋದಿಲ್ಲ ಅವರು. ನಾವು ಸರಿಯಾಗಿ ವಿಧಾನನ ಅದನ್ನು ನೋಡಿ ತಿಳ್ಕೊಳ್ಬೇಕು, ಯಾವ ರೀತಿ ಅದು ಯೂಸ್ ಆಗ್ತದೆ. ಈಗ ನೋಡಿ, ನಾವು ದಾರಾನ ತೆಗಿಯೋಣ. ಈಗ ನಾವು ಈ ಥರ ತೆಗಿಲಿಕ್ಕೆ ಹೋಗ್ತೀವಿ ದಾರಾನ, ಬಟ್ ಇದಲ್ಲ. ಈ ದಾರಾನ ನೋಡಿರಿ, ಈಗ ಒಳಗಡೆ ಅಂದ್ರೇನು ಈ ಎರಡು ಸೂಜಿಯ ಮಧ್ಯದಲ್ಲಿ ಕರೆಕ್ಟಾಗಿ ಒಂದು ಚಾಕು ಥರ ಬರ್ತದೆ ನಿಮ್ಗೆ. ಅಂದರೆ ಲೈಕ್ ಅ ನೈಫ್ ಥರ ನಿಮ್ಗೆ ಭಾಳ ಶಾರ್ಪ್ ಇರ್ತದೆ ಮಿಡ್ಲ್. ದಾರಾನ ಮಿಡ್ಲ್ವರೆಗೂ ತೊಗೊಂಡು ಬಂದ್ರಿ ಅಂತಂದ್ರೆ ಅಲ್ಲಿ ತಾನ ಕಟ್ಟಾಗ್ಬಿಡ್ತದೆ, ಅಷ್ಟು ಶಾರ್ಪ್ ಇರ್ತದೆ ಮಿಡ್ಲಲ್ಲಿ. ಈ ಟೆಕ್ನಿಕ್ ಕೆಲವೊಂದಿಷ್ಟು ಜನ ಈಗ ಬಿಗಿನರ್ಸ್ ಯಾರೆಲ್ಲ ಇದ್ದಾರಲ್ಲ, ಈ ನೀಡಲ್ನ ಯೂಸ್ ಮಾಡ್ಲಿಕ್ಕತ್ತಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಸ್ಟಿಚಿಂಗ್ ಮಾಡ್ಲಿಕ್ಕತ್ತೀರಿ ಬಿಗಿನರ್ಸಿಗೆ ಯಾವೆಲ್ಲ ಟೂಲ್ಸ್ ತೊಗೊಳ್ಬೇಕು ಅಂದರೆ ಮಸ್ಟ್ ಬೈ ಇದು ಫಸ್ಟ್ ನೀವು ತೊಗೊಳ್ಳೇಬೇಕು ಈ ಒಂದು ಟೂಲ್ನ. ಈಗ ನೋಡಿರಿ, ನಾವು ಈ ಥರ ತೆಗಿತೇವೆ. ಈ ಒಂದು ಟೆಕ್ನಿಕ್ ಆಯಿತು ಅಂತಂದರೆ ಇನ್ನೊಂದಿಷ್ಟನ್ನು ಹೇಳ್ಕೊಡ್ತೀನಿ. ಇನ್ನೊಂದೇನಂದರೆ ಈ ಒಂದು ನೀಡಲ್, ಈ ಸೀಮ್ ರೀಪರ್ ಭಾಳ ಅಂದ್ರೆ ಭಾಳ ಕಡಿಮೆ ಬಜೆಟ್ ಒಳಗೂ ನಿಮ್ಗೆ ಮಾರ್ಕೆಟ್ನಾಗ ಸಿಗ್ತದೆ. ಓಕೆ, ಈಗ ಇನ್ನೂ ಒಂದು ಟೆಕ್ನಿಕ್ ಅದ. ಇನ್ನೂ ಒಂದು ಟೆಕ್ನಿಕ್ಕಿಂದ ಏನಂದರೆ, ಭಾಳ ನೀವು ಬೆಡ್ಶೀಟು, ಈ ಒಂದು ನೈಟಿಗಳು ಭಾಳ ಲಾಂಗ್ ಥ್ರೆಡ್ಡಿಂಗ್ ಆಗಿರ್ತಾವಲ್ಲ, ಅಂದ್ರೆ ಭಾಳ ದೂರ ದೂರ ಹೊಲಿಗೆ ಇರ್ತಾವೆ, ಭಾಳ ದೂರ ತನಕ ನಾವು ಬಿಚ್ಚಬೇಕು ಅಂದ್ರೆ ಕೈ ನೋಯಿಸ್ತಾವೆ. ಅದಕ್ಕೆ ಏನು ಮಾಡೋದು ಅಂತಂದ್ರೆ, ನೀವು ಒಂದು 5 ನಿಮಿಷದೊಳಗೆ ಒಂದು 2 ಸೆಕೆಂಡ್ನಾಗನ ಒಂದು ರೀತಿ ಈ ಥರ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟು ಎಂಡ್ವರೆಗೂ ನಿಮ್ಗೆ ಕಟ್ಟಾಗ್ಬಿಡುತ್ತೆ 2 ಸೆಕೆಂಡ್ನಾಗ. ಅದರ ರೆಡ್ ಡಾಟ್ನ ಯಾವಾಗಲೂ ಮೇಲೆ ಈ ಥರ ಹಿಡಿಲಿಕ್ಕೆ ಹೋಗಬೇಡ್ರಿ. ಇದು ನೀವು ಮಾಡುವಂಥ ಬಿಗ್ ಮಿಸ್ಟೇಕ್. ಈ ರೆಡ್ ಡಾಟ್ ಈ ಥರ ಹಿಡಿದ್ರಿ ಅಂತಂದ್ರೆ ಏನಾಗ್ತದೆ ಅಂದ್ರೆ, ಕೆಳಗಡೆ ಬಟ್ಟೆಗೆ ನೀಡಲ್ ಹತ್ತಿ ಬಟ್ಟೆ ಹಾಳಾಗ್ತದೆ. ಓಕೆ, ಕೆಲವೊಂದಿಷ್ಟು ಜನ ಹಿಂಗೆ ಮಾಡ್ತಾರೆ. ಬಟ್ ಇದನ್ನು ಏನಂತಂದ್ರೆ ನೀಡಲ್ ತೆಗಿಲಿಕ್ಕೆ ಅಷ್ಟೇ ಯೂಸ್ ಮಾಡಬೇಕು. ಇನ್ನೊಂದು ರೆಡ್ ಡಾಟ್ ಬಿಟ್ಟು ಇನ್ನೊಂದು ಕಡೆ ನೀಡಲ್ ಅದಲ್ಲ, ಅದನ್ನು ಈಗ ನಿಮ್ಗೆ ಸರಿಯಾದ ನಾನು ವಿಧಾನನ ತಿಳಿಸ್ಕೊಡ್ತೀನಿ. ಈಗ ರೆಡ್ ಡಾಟ್ ಏನದ ಅಲ್ಲ, ಆ ಭಾಗನ ಕೆಳಗಡೆ ಬರೋ ಹಂಗೆ ನೋಡ್ಕೊಳ್ರಿ. ಯಾವಾಗಾದರೂ ನೀವು ಈ ಥರ ಮಿಡ್ಲ್ ಒಳಗೆ ದಾರಾನ ಬಿಚ್ಚಬೇಕಾದ್ರೆ ಮಾತ್ರ. ಯಾಕಂದ್ರೆ ನೀವು ರೆಡ್ ಡಾಟ್ನ ಏನಾದರೂ ಕೆಳಗಡೆ ಹೋಗೋಂಗೆ ಮಾಡೋದನ್ನು ಬಿಟ್ಟು ಮೇಲ್ಗಡೆ ಇತ್ತು ಅಂತಂದರೆ, ಎಳ್ಕೊಂಡು ಹೋಗುವಾಗ ಎಂಡ್ವರೆಗೂ ಕೆಳಗಡೆ ಬಟ್ಟೆಗೆ ಹತ್ತಿತು ಅಂದರೆ ಬಟ್ಟೆ ಡ್ಯಾಮೇಜ್ ಆಗ್ತದೆ. ಓಕೆ, ಅದು ಅಥವಾ ಇಲ್ಲಾಂದ್ರೆ ಕೈಗೆ ಅದು ಚುಚ್ಕೋತದೆ. ಆ ಕಾರಣಕ್ಕೆ ರೆಡ್ ಡಾಟ್ ಯಾವಾಗಲೂ ನೀವು ಕೆಳಗಡೆ ಬರೋಂಗೆ ನೋಡ್ಕೊಳ್ರಿ. ಓಕೆ, ಈಗ ಸೀಮ್ ರಿಪ್ಪರ್ ಬಗ್ಗೆ ತಿಳಿಸಿದ್ದೀನಿ, ಎರಡದ್ರದ್ದು ಏನೇನು ಹೆಂಗೆ ಹೆಂಗೆ ನಾವು ಯೂಸ್ ಮಾಡೋದು ಅಂತ ಹೇಳಿ. ಬಟ್ ಡಿಫ್ರೆನ್ಸ್ ಏನಪ್ಪ ಎರಡಕ್ಕೂ ಅಂತ ಅನ್ನೋದನ್ನು ಫಸ್ಟ್ ನೋಡೋಣ. ಅಂದ್ರೆ ಡಿಫ್ರೆನ್ಸ್ ಏನು ಈಗ ಈ ಎರಡು ಸೀಮ್ ರಿಪ್ಪರ್ದು ಅಂತಂದ್ರೆ, ಈಗ ಎಲ್ಲೇ ನೋಡ್ಲಿಕ್ಕತ್ತೆಲ್ಲ ಒಂದು ರೆಡ್ ಕಲರ್ದು ಬಹಳ ಕಡಿಮೆ ಬಜೆಟಿಗೆ ಸಿಗ್ತದೆ ನಿಮ್ಗೆ. 10ರಿಂದ 15 ಅಥವಾ 20 ರೂಪಾಯಿ ಒಂದು ಕಡಿಮೆ ಬಜೆಟ್ನೊಳಗೆ ಸಿಗ್ತದೆ. ಆಗಂಗಿಲ್ಲ ಬಹಳ ಬಜೆಟ್ ಒಳಗೆ ಅಂದ್ರೆ ಈ ಒಂದು ಸೀಮ್ ರಿಪ್ಪರ್ ಈ ನೀಡಲ್ನ ತೊಗೋಬೋದು. ಇನ್ನು ಇದು ವುಡ್ಡಿಂದ ಏನದ ಅಲ್ಲ, ಇದು ಸ್ವಲ್ಪ ಕಾಸ್ಟ್ಲಿ. ಒಂದು ಕಡೆ ನಿಮ್ಗೆ 30ರಿಂದ 40 ಅಥವಾ ಸ್ವಲ್ಪ ಏನೋ ಜಾಸ್ತಿ ಮಾರ್ಕೆಟಿಂದ ತೊಗೊಂಡು ಬಂದು ನಾವು ಮಾರ್ಲಿಕ್ಕತ್ತೀವಿ ಹಳ್ಳಿ ಒಳಗೆಲ್ಲ, ಒಂದು 50 ರೂಪಾಯಿಗೆ ನಿಮ್ಗೆ ಈ ನೀಡಲ್ಲ ನಿಮ್ಗೆ ಸಿಗ್ತದೆ. ಇನ್ನು ಕೆಲವೊಂದಿಷ್ಟು ಜನ ಇದಕ್ಕೆ ರೆಡ್ ಡಾಟ್ ನೀಡಲ್ ಅಂತಲೂ ಕರೀತಾರೆ. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ ನನಗೆ. ಆ್ಯಕ್ಚುಲಿ ನಾನು ಮಷಿನ್ ಮೇಲೆ ಏನಾದರೂ ಕೂತೆ ಅಂತಂದ್ರೆ ಕಂಪಲ್ಸರಿ ನನಗೆ ಇದು ಬೇಕೇ ಬೇಕು. ಇನ್ನೂ ಒಂದಿಷ್ಟು ಟಿಪ್ಸ್ಗಳನ್ನ ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ, ಈ ರೆಡ್ ಡಾಟ್ ನೀಡಲಿಂದಾಗಿ ನಮ್ಗೆ ಜೀನ್ಸ್ ಬಟ್ಟೆ ಏನಾದರೂ ಇತ್ತು, ಭಾಳ ಈಗ ಕೆಳಗಡೆ ಪ್ಯಾಂಟ್ ಭಾಳ ದೊಡ್ಡದದ, ಸ್ವಲ್ಪ ಕಟ್ ಮಾಡಿಕೊಡ್ರಿ ಅಂತಂದ್ರೆ ಈ ನೀಡಲ್ ಭಾಳ ಹೆಲ್ಪ್ ಆಗ್ತವೆ. ಭಾಳ ಫಾಸ್ಟ್ನು ಕೆಲಸ ಮಾಡ್ತದೆ, ಬಟ್ಟೆ ದಪ್ಪ ಇರ್ತದೆ, ಥ್ರೆಡ್ಡಿಂಗು ಭಾಳ ದಪ್ಪ ಇರ್ತದೆ ಜೀನ್ಸ್ ಪ್ಯಾಂಟಿಗೆ. ಇದನ್ನ ನಾನು ವುಡ್ಡಿಂದ ಹೆಚ್ಚಾಗಿ ಯೂಸ್ ಮಾಡಿರ್ತೇನೆ ಜೀನ್ಸ್ ಪ್ಯಾಂಟಿಗೆ. ಇನ್ನು ಸಣ್ಣದೇನದ ಅಲ್ಲ, ಇದು ಬ್ಲೌಸು ಫಿಟ್ಟಿಂಗು ಅಥವಾ ನಿಮ್ಮ ಕುರ್ತಿ ಸಿಂಗಲ್ ಥ್ರೆಡ್ ಏನಾದರೂ ಇತ್ತು ಅಂದ್ರೆ ಸೊ ಬಿಚ್ಕೋಬೋದು. ಈ ನೀಡಲ್ ಎಷ್ಟು ಹೆಲ್ಪ್ ಆಗ್ತಾವಂದ್ರೆ ಕರ್ಟನ್ಸು, ಬೆಡ್ಶೀಟ್ಸು, ನೈಟಿಗಳು ಭಾಳ ಉದ್ದ ದಾರ ಇರ್ತೈತಿ, ಬಿಚ್ಕೋತ ಕೂಡಬೇಕು ಅಂಥ ಕೆಲಸ ಆಗೋದಿಲ್ಲ. ಅಂಥ ಒಂದು ಟೈಮ್ ಒಳಗೆ ನೀವು ಈ ಒಂದು ನೀಡಲ್ಸ್ಗಳನ್ನ ಯೂಸ್ ಮಾಡ್ಬೋದು. ಎರಡೇ ಎರಡು ಸೆಕೆಂಡ್ ಒಳಗೆ ಭಾಳ ಫಾಸ್ಟಾಗಿ ಆಗ್ಬಿಡ್ತದೆ. ಬಟ್ ಏನು ಸರಿಯಾದ ವಿಧಾನ ತಿಳ್ಕೊಬೇಕು, ಹೆಂಗೆ ನಾವು ದಾರನ ಬಿಚ್ಚೋದು ಅಂಥೇಳಿ.
ಈಗ ನಾನು ಈ ಒಂದು ಬಟ್ಟೆಗೆ ಸ್ಟಿಚ್ನ ಹಾಕಿದ್ದೆ. ಈ ಥರ ಬಿಚ್ಕೊಳ್ಳಿಕ್ಕೂ ಯೂಸ್ ಮಾಡ್ಕೋಬೋದು. ಓಕೆ, ನಾವು ಜಸ್ಟ್ ಒಂದು ದಾರನ ಬಿಚ್ಕೋತೇವೆ ಅಂತಂದ್ರೆ ಈಗ ಅದು ಒಂದಾಯಿತು. ಇನ್ನೊಂದು ಈಗ ಮಿಡ್ಲ್ವರೆಗೂ ತೊಗೊಂಡು ಬರೋಣ, ಅದೇ ದಾರನ ಕಟ್ ಮಾಡ್ತದೆ, ಯಾಕಂದ್ರೆ ಅಲ್ಲಿ ಭಾಳ ಶಾರ್ಪ್ ಇರ್ತದೆ. ಒಬ್ಬೊಬ್ರಿಗೆ ಕೆಲವೊಂದಿಷ್ಟು ಜನಕ್ಕೆ ಹೆಚ್ಚಾಗಿ ಈ ರೆಡ್ ಡಾಟ್ ನೀಡಲ್ ಬಗ್ಗೆ ಗೊತ್ತೇ ಇಲ್ಲ. ಏನಂದರೆ ಮುಂದೆ ಶಾರ್ಪ್ ಇರೋದ್ರಿಂದ ಅದನ್ನು ನಾವು ದಾರ ತೆಗಿಲಿಕ್ಕೆ ಅಷ್ಟೇ ಯೂಸ್ ಮಾಡ್ಕೋಬೋದು. ಬಟ್ ಮಿಡಲ್ ಪ್ಲೇಸ್ ಏನದ ಅಲ್ಲ, ಈ ಒಂದು ನೀಡಲ್ದು ಭಾಳ ಯೂಸ್ಫುಲ್ ಅಂದ್ರೆ ಅದ. ಈಗ ಇನ್ನೊಂದು ತೋರಿಸ್ಕೊಡ್ತೇನೆ ನೋಡಿರಿ. ಕರ್ಟನ್ಸ್ ಗಿರ್ಟನ್ಸ್ ಭಾಳ ಲಾಂಗ್ ಇದಾವೆ, ಟೈಮ್ ಭಾಳ ಹಿಡಿತದಂದ್ರೆ ಮಿಡ್ಲೊಳಗೆ ನೀವು ಈ ಥರ ಹಿಡ್ಕೋರಿ. ಒಂದೇ ಒಂದು ನೀವು ಹಿಂಗೆ ಹಿಡಿದು ಎಳೆದು ಬಿಟ್ರಿ ಅಂದ್ರೆ ಎಂಡ್ವರೆಗೂ ಎರಡು ಸೆಕೆಂಡ್ನೊಳಗೆ ಫುಲ್ ದಾರಕ್ಕೆ ದಾರನ ಬಿಚ್ಚಿಬಿಡ್ತದೆ. ಭಾಳ ಫಾಸ್ಟಾಗಿ ಪಟಾಪಟ್ ಅಂಥೇಳಿ ನಿಮ್ಮ ಕೆಲಸನೂ ಮುಗಿದು ಹೋಗ್ಬಿಡ್ತದೆ. ನೋಡಿರಿ, ಯಾರೋ ಮೊನ್ನೆ ಒಬ್ಬರು ಕೇಳಿದ್ರು, ಇದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಅವ್ರಿಗೋಸ್ಕರ ಈ ವಿಡಿಯೋನ ನಾನು ಇವತ್ತು ಮಾಡಿ ತೋರಿಸಿದೆ. ಇದೊಂದೇ ಇಲ್ಲ ನನ್ನ ಹತ್ರ ಸೀಮ್ ರಿಪ್ಪರ್, ಹೆಚ್ಚಾಗಿ ಒಂದು 3-4 ಸೀಮ್ ರಿಪ್ಪರ್ ಆದರೂ ನಾನು ಇಟ್ಕೊಂಡೀನಿ. ಒಂದೊಂದು ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಮಿಸ್ಪ್ಲೇಸ್ ಆಗ್ತವೆ, ಈ ಕಡೆ ಇಟ್ಟಿರ್ತೀವಿ, ಮರ್ತು ಹೋಗ್ಬಿಡ್ತೀವಿ ಅಂಥೇಳಿ ನಾನೇನು ಮಾಡ್ತೇನೆ ಅಂದ್ರೆ ಒಂದು 3-4 ಥರ ಸೀಮ್ ರಿಪ್ಪರ್ಗಳನ್ನ ಸ್ವಲ್ಪ ಕಲರ್ ಬೇರೆ ಬೇರೆ ಥರ ತೊಗೊಂಡೀನಿ. ಈಗ ನೋಡಿರಿ ಎಷ್ಟು ಲಘು ಓಪನ್ ಆಗಿಬಿಡುತ್ತೆ, 2 ಸೆಕೆಂಡ್ನಾಗ ನಿಮ್ಮ ಕೆಲಸ ಭಾಳ ಕಡಿಮೆ ಇದರಿಂದ. ಇಲ್ಲ ಅಂತಂದ್ರೆ ನೀವು ಇಡೀ ದಿನ ಬರೀ ಒಂದು ಬೆಡ್ಶೀಟು ಅಥವಾ ಒಂದು ಕರ್ಟನ್ಸು ಭಾಳ ದೊಡ್ಡವಾಗಿರ್ತಾವಲ್ಲ, ಅದು ಬರೀ ಬಿಚ್ಕೋತನ ಕುಂದಿರ್ಬೇಕಾಗ್ತದೆ. ಅಥವಾ ಸೋಫಾ ಕವರ್ಗಳು, ಕುಷನ್ಸು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಈ ಟೂಲ್ಸು. ಇನ್ನು ಗೊತ್ತಾತಲ್ಲ ಅಮೌಂಟ್ ಇದಕ್ಕಂತೂ ಏನದ ಅಲ್ಲ, ನಿಮ್ಗೆ 15ರಿಂದ 15 to 20 rupees, 15ರಿಂದ 20 ರೂಪಾಯಿ ಈ ಒಂದು ಟೂಲ್ಗೆ ನೀವು ಈ ಸಣ್ಣದ ಸೀಮ್ ರಿಪ್ಪರ್ಗೆ ಕೊಡ್ಬೋದು. ಇನ್ನು ಇದಕ್ಕೆ ಭಾಳ ಅಂದ್ರೆ ಒಂದು 30ರಿಂದ, ನಮ್ಮ ಕಡೆ ಎಲ್ಲ ಇಲ್ಲಿ 35 to 40 rupees ಅದ ಇದಕ್ಕೆ. ಒಂದೊಂದು ಕಡೆ 25 ರುಪೀಸ್ಗೂ ಸಿಗ್ತಾವೆ ಹೋಲ್ಸೇಲ್ನಾಗ ನೀವು ತೊಗೊಳ್ಲಿಕ್ಕೆ ಹೋದ್ರಿ ಅಂತಂದರೆ, ಡಿಪೆಂಡ್ ಆನ್ ನಿಮ್ಮ ಪ್ಲೇಸ್. ಸೊ ನೋಡಿದ್ರಲ್ಲ ಎರಡಕ್ಕೂ ಡಿಫ್ರೆನ್ಸ್ ಏನು, ಇದಕ್ಕೆ ಎಷ್ಟು ಅಮೌಂಟನ್ನು ಕೊಡಬಹುದು, ಹಂಗೆ ಇದನ್ನು ಸರಿಯಾಗಿ ಯೂಸ್ ಮಾಡುವಂಥ ವಿಧಾನ ತಿಳಿಸ್ಕೊಟ್ಟೆ. ಎಷ್ಟೋ ಜನಕ್ಕೆ ರೆಡ್ ಡಾಟ್ ನೀಡಲ್ ಅಂದ ತಕ್ಷಣ ಏನಂದ್ರೆ ದಾರನ ತೆಗೆಯುವಂಥದ್ದು. ದಾರ ತೆಗೆಯೋದು ಹೌದು, ಅದನ್ನು ಕರೆಕ್ಟಾಗಿ ನಾವು ಯೂಸ್ ಮಾಡುವಂಥ ಮೆಥಡ್ ಅನ್ನೋದು ಬೇಕಾಗ್ತದೆ. ತಿಳ್ಕೊಂಡ್ರಲ್ಲ ಎರಡಕ್ಕೂ ಡಿಫ್ರೆನ್ಸ್ ಏನು, ನಾವೀಗ ಯಾವುದು ತೊಗೊಳ್ಬೇಕು ಯಾವುದು ತೊಗೊಳ್ಬಾರ್ದು ಅನ್ನೋದು ನಿಮಗೆ ಬಿಟ್ಟಿದ್ದು ತೊಗೊಳ್ಬೋದು. ನಾವು ಸ್ಟಿಚಿಂಗ್ ಮಾಡ್ಲಿಕತ್ತೀವಿ, ಭಾಳ ಸ್ಟಿಚಿಂಗ್ ನಮ್ಗೆ ಬರ್ಲಿಕತ್ತಾವ ಅಂದ್ರೆ ನಮ್ಗೆ ಕಡಿಮೆ ಅಂದರೂ 2 ನೀಡಲ್ಸ್ ಅಂತೂ ಬೇಕಾ ಆಗ್ತವೆ. ಇದೇನದ ಅಲ್ಲ, ನಂಗೆ ಸ್ವಲ್ಪ ಹ್ಯಾಂಡ್ಲಿ ಅದ ಅಂದ್ರೂ ನಮ್ಗೆ ಹಿಡ್ಕೊಳ್ಳಿಕ್ಕೆ ದೊಡ್ಡದದ ಅಲ್ಲ, ಸ್ವಲ್ಪ ಕಳೆಯುವಂಥ ಚಾನ್ಸಸ್ ಕಡಿಮೆ. ಇದೇನದ ಅಲ್ಲ ಸಣ್ಣದು ಸ್ವಲ್ಪ ಕಳೆಯೋದು ಜಾಸ್ತಿ ಕಾಣಿಸೋದಿಲ್ಲ, ಕಸದೊಳಗದು ಬಿತ್ತು ಮಾಡ್ತು ಅಂತ, ಹಾಗಾಗಿ ಭಾಳ ಕಳ್ಕೊಂಬಿಟ್ಟೇನಿ. ಬಟ್ ಇದನ್ನು ಏನದ ಅಲ್ಲ, ನಾನು ಹೆಚ್ಚಾಗಿ ಯಾವಾಗಲೂ ದೊಡ್ಡದನ್ನು ಸ್ವಲ್ಪ ಮಷಿನ್ ಮೇಲೆ ಇಟ್ಕೊಂಡಿರ್ತೀನಿ. ದೊಡ್ಡದು ಏನಾದರೂ ಕೆಳಗಡೆ ಬಿತ್ತಂದ್ರೂ ಕಸದೊಳಗೆ ಕಾಣುವಂಥ ಚಾನ್ಸಸ್ ಇರ್ತದೆ ಇದು. ಹಾಗಾಗಿ ನಾನು ಎರಡೂ ಥರ ಯೂಸ್ ಮಾಡ್ಕೊಳ್ತೀನಿ.
ಇನ್ನು ದಪ್ಪ ಅಂತ ನೋಡೋದಾತಂದ್ರೆ ಎರಡು ಸೇಮ ಬರ್ತಾವೆ. ಇದು ಸ್ವಲ್ಪ ಒಂಚೂರು ಒಂದು ಕೂದಲು ಎಳೆ ದಾರದೊಳಗೆ ಒಂದು ಚೂರು ದಪ್ಪ ಅನ್ನಿಸ್ತದ ವುಡ್ಡಿಂದು. ಅದು ಬಿಟ್ಟರೆ ಎರಡೂ ಸೇಮ್ ಕೆಲಸನ ಮಾಡ್ತಾವೆ. ಜೀನ್ಸ್ ಬಟ್ಟೆ ತೆಗೀಲಿಕ್ಕೆ ನಾನೇನು ಮಾಡ್ತೇನೆ, ದೊಡ್ಡದೇ ಯೂಸ್ ಮಾಡಿರ್ತೇನೆ. ಯಾಕಂದ್ರೆ ಭಾಳ ಸ್ವಲ್ಪ ಅದು ಹಾರ್ಡ್ ಇರ್ತಾವೆ ಮತ್ತು ದಾರ ಭಾಳ ದಪ್ಪ ಇರ್ತದೆ ಅಂತ ಹೇಳಿ. ಈ ಸಣ್ಣ ನೀಡಲ್ಲಿ ಜೀನ್ಸ್ ಪ್ಯಾಂಟಿಗೆ ಅದು ನಾನು ಯೂಸ್ ಮಾಡೋದಿಲ್ಲ, ಕೈಗೆ ಸಿಗೋದೇ ಇಲ್ಲ ಅದು. ಜೀನ್ಸ್ ಪ್ಯಾಂಟ್ ಬಟ್ಟೆ ಸ್ವಲ್ಪ ದಪ್ಪ ಇರೋದ್ರಿಂದ. ನೀವು ಎರಡೂ ಒಂದೊಂದು ಬೇಕಂದ್ರೆ ತೊಗೊಳ್ಬೋದು. ಮೊನ್ನೆ ಒಬ್ರು ಕೇಳಿದರೆ ಯಾವುದು ಚಲೋ ರೀ ಸಿಸ್ಟರ್, ನೀವು ಯೂಸ್ ಮಾಡ್ತಿರಲ್ಲ ಸೀಮ್ ರಿಪ್ಪರು ಅಂತ ಕೇಳಿದ್ದಕ್ಕೆ ಅದನ್ನು ಕೂಡ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಟ್ಟೀನಿ. ನೀವು ಒಂದೊಂದು ಗಂಟೆ ಕುತ್ಕೊಂಡು ಕೆಲಸ ಮಾಡೋದನ್ನು ಎರಡೆರಡು ಸೆಕೆಂಡ್ನಾಗ ಈ ಒಂದು ನೀಡಲ್ಸ್ಗಳು ನಿಮ್ಗೆ ಮುಗಿಸ್ಕೊಡ್ತಾವೆ. ಈಗ ಆಮೇಲೆ ನೀವು ಏನೋ ಕೆಲಸ ಆದಮೇಲೂ ಇದಕ್ಕೆ ಕ್ಯಾಪ್ಗಳನ್ನ ಹಾಕಿಬಿಡ್ರಿ, ಇಲ್ಲ ಅಂತಂದ್ರೆ ಕೈಗೆ ಹತ್ತೋದು ಅಥವಾ ಅಲ್ಲಿ ಇಲ್ಲಿ ಚುಚ್ಚೋದು ಆಗ್ತವೆ. ಆ ಥರ ಅವಾಯ್ಡ್ ಆಗಬೇಕು ಅಂದರೆ ಇದಕ್ಕೆ ಸೇಫ್ಟಿ ಕ್ಯಾಪ್ಗಳನ್ನ ಕೊಟ್ಟಿರ್ತಾರೆ, ಈ ಥರ ಕವರ್ ಮಾಡಿ ಇಟ್ಬಿಡ್ರಿ. ಸೊ ನೋಡಿದ್ರಲ್ಲ, ಇವತ್ತಿನ ಒಂದು ಸೀಮ್ ರಿಪ್ಪರ್ ಬಗ್ಗೆ ತಿಳ್ಕೊಂಡ್ರಿ ಅಂತ ತಿಳ್ಕೊಳ್ತೀನಿ. ಭಾಳಷ್ಟು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋ ಒಳಗೆ ತಿಳಿಸೋದಕ್ಕೆ ನಾನು ಪ್ರಯತ್ನ ಪಟ್ಟೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸೊ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಮೀಟ್ ಆಗೋಣ. ಎಲ್ರಿಗೂ ಟೇಕ್ ಕೇರ್, ಬಾಯ್.